ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ನಾನು ಸಖತ್ತಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ?
ಆರಾಮಾಗಿದ್ದೀವಿ. ಸೊ ಈ ವರ್ಷದ ಬರ್ತಡೇ ಸೆಲೆಬ್ರೇಷನ್ ಇವತ್ತು ನಡೀತಾ ಇದೆ ನಿಮ್ಮದು.
ಎಷ್ಟನೇ ವರ್ಷ ನಿಮ್ಮದು ಬರ್ತಡೇ ಇವಾಗ?
ಪ್ಲೀಸ್ ಅದೆಲ್ಲ ಕೇಳಂಗಿಲ್ಲ, ಅದೆಲ್ಲ ಸೀಕ್ರೆಟ್.
ಹುಡುಗಿ ಏಜ್ ಕೇಳಬೇಡಿ ಅಂತೀರಾ?
ಹೆಂಗಾಯಿತು ಬರ್ತಡೇ ಸೆಲೆಬ್ರೇಷನ್? ಅಂದರೆ ಬಿಫೋರ್ಗೂ ಈ ವರ್ಷಕ್ಕೂ ಮನದ ಕಡಲು ಎಲ್ಲ ಹಿಟ್ಟಾಯಿತು ಸಿನಿಮಾ, ಅದಾದಮೇಲೆ ಆಗ್ತಾ ಇರೋ ಫಸ್ಟ್ ಬರ್ತಡೇ ನಿಮ್ಮದು.
ಹಾಂ ಹ್ಞೂ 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 ತುಂಬ ಖುಷಿ ಆಗ್ತಿದೆ ಈ ವರ್ಷ. ಆ್ಯಕ್ಚುಲಿ ಬಿಫೋರ್ ಎಲ್ಲ ಲೈಕ್ ನಾರ್ಮಲಾಗಿ ಸೆಲೆಬ್ರೇಟ್ ಮಾಡ್ಕೋತಿದ್ದೆ, ಇವಾಗ ಒಂದು ಎಲ್ಲರೂ ವಿಶ್ ಮಾಡ್ತಾರೆ, ಆ್ಯಕ್ಟರ್ ಆ್ಯಕ್ಟ್ರೆಸ್ ಅಂತ ಒಂದು ಹೇಳಿ ಲೈಕ್ ಎಲ್ಲ ಸ್ಟೋರಿ ಹಾಕ್ತಾರೆ, ಮನದ ಕಡಲು ಹೀರೋಯಿನ್ ಅಂತ ಎಲ್ಲ. It feels really good. ಇಷ್ಟು ವರ್ಷ ಕಷ್ಟಪಟ್ಟಿರೋದಕ್ಕೆ ಇವಾಗ it's all like happening ಅನ್ನೋ ಫೀಲ್.
ಸೊ ಇಷ್ಟು ವರ್ಷದಲ್ಲಿ ಯಾವ್ದಾದ್ರು ಒಂದು ಬರ್ತಡೇ ಅಥವಾ ಏನಾದರೂ ಒಂದು ಬರ್ತಡೇ ತಕ್ಷಣ ಏನಾದ್ರು ನೆನಪಾಗುತ್ತೆ ನಿಮಗೆ?
ಹ್ಞೂ
ಒಂದು ದಿನ, ಒಂದು ಸೆಲೆಬ್ರೇಷನ್ ಏನಾದರೂ ಮೆಮೊರೇಬಲ್ಲು ಆ ಥರದ್ದು ಏನಾದರೂ?
ಇಲ್ಲ, ನಂಗೆ ಬರ್ಡೇ ಬರ್ತಿದ್ದೇನೆ, ಏಜ್ ಆಗ್ತಿದೆಯಲ್ಲ ಅಂತ ಬೇಜಾರಾಗುತ್ತೆ ಅಷ್ಟೇ, ಅದಕ್ಕೆ ಜಾಸ್ತಿ ಸೆಲೆಬ್ರೇಟ್ ಮಾಡಲ್ಲ ನಾನು.
ಹ್ಞೂ ಅದೇ ಮನದ ಕಡಲು ಸಿನಿಮಾ ಸಾಂಗು ಅದೆಲ್ಲ ಹಿಟ್ಟಾದಮೇಲೆ ತುಂಬ ಜನ ಹುಡುಗರು ನಿಮ್ಮ ಮೇಲೆ ಅಂದರೆ ಒಂದು ಕಣ್ಣು ಇಟ್ಟಿದ್ದಾರೆ.
ಹ್ಞೂ
ಸೊ ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ ರಾಶಿಕಾ ಏನು ಎತ್ತ ಅಂತೆಲ್ಲ. ಸೊ ನಿಮ್ಮ ಬಗ್ಗೆ ಒಂದು ಹೇಳೋದಾದರೆ ಏನು, ಹೆಂಗೆ, ಎಲ್ಲಿಯವ್ರು ರಾಶಿಕಾ, ಹೆಂಗೆ ಬಂದರು, ಏನು ಎತ್ತ?
ರಾಶಿಕಾ ಒಂದು ನಾನು ಚಿಕ್ಕಮಂಗ್ಳೂರು ಹುಡುಗಿ, ಬೆಳೆದಿದ್ದೆಲ್ಲ ಮೈಸೂರಲ್ಲಿ, ಇವಾಗ ಅಟ್ ಪ್ರೆಸೆಂಟ್ ಬ್ಯಾಂಗ್ಳೂರಲ್ಲಿದ್ದೀನಿ. ರಾಶಿಕಾ ಬಂದು ತುಂಬ ಸ್ವೀಟ್, ಸೈಲೆಂಟ್ ಅಂತ ಹೇಳ್ತೀನಿ, ಬಟ್ ಶೀಸ್ ಟೂ ಎಕ್ಸ್ಟ್ರೀಮ್. ಹತ್ರ ಜಾಸ್ತಿ ಹೇಳ್ತಾಳೆ, ಕೋಪ ಮಾಡ್ಕೊಂಡೆ ಜಾಸ್ತಿ ಕೋಪ ಮಾಡ್ಕೋತಾಳೆ, ಈ ಥರ ಹುಡುಗಿ. ಬಟ್ ಡೆಫಿನೆಟ್ಲಿ ಒಂದ್ಸಲಿ ಮಾತಾಡಿದ್ರೆ ಎಲ್ಲರಿಗೂ ಇಷ್ಟ ಆಗಂಥ ಕ್ಯಾರೆಕ್ಟರ್ ನಾನು. ಈ ಥರ ಮನದ ಕಡಲಲ್ಲಿ ಏನು ನೋಡಿದ್ರಿ ನನ್ನ ಕ್ಯಾರೆಕ್ಟರ್ ಹಾಗೆ ಅಷ್ಟೇ ಸ್ವೀಟ್ ಕ್ಯಾರೆಕ್ಟರ್ ನಂದು.
ನೋಡಿಲ್ದವ್ರಿಗೆ ಹೇಳಿ ಮೇಡಮ್.
ನೋಡಿಲ್ದವ್ರಿಗೆ ಈಗ ನೋಡ್ತಾರೆ ನಾನು. ನೀವು ಇಂಟರ್ವ್ಯೂ ಪೋಸ್ಟ್ ಮಾಡ್ತೀರಲ್ಲ, ಅವಾಗ ಮತ್ತೆ ಮನದ ಕಡಲು ಸಿನಿಮಾ ನೋಡ್ತಾರೆ.
ಮೇಡಮ್, ಅದೇ ಯಾಕೆ ಏನು ಅಂದರೆ ಯೂಶ್ವಲಿ ಸಿನಿಮಾ ಆಸೆ ಇದ್ದೇ ಇರುತ್ತೆ, ನಿಮ್ಗೆ ಯಾಕೆ ಆಸೆ ಬಂತು ಮತ್ತು ಹೆಂಗೆ ಬಂದಿದೆ ಆ್ಯಕ್ಚುಲಿ?
ಹ್ಞೂ ನಾನು ಚಿಕ್ಕಮಂಗ್ಳೂರಲ್ಲಿ ಇದ್ದಾಗ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಆವಾಗ ತನನಂ ತನನಂ ಸಿನಿಮಾಗೆ ಕರ್ಕೊಂಡು ಹೋದ್ರು. ಒಂದು ಸಾಂಗ್ ಇದೆ ಅದರಲ್ಲಿ, ಕಂಡೆ ಕಂಡೆ ಗೋವಿಂದನ, ರಮ್ಯಾ ಮ್ಯಾಮ್ ಜೊತೆ. ಆವಾಗ ನನಗದೊಂದು ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿದ್ದು, ನಾನು ಆ್ಯಕ್ಟರ್ ಆಗಬೇಕು ಅಂತ. ಸೊ ಆ ಜರ್ನಿ ಹಾಗೇ ಸ್ಟಾರ್ಟ್ ಆಯಿತು. ಬಟ್ ಫಸ್ಟ್ ಬರೀ ರಮ್ಯಾ ಮ್ಯಾಮ್ನ ನೋಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು. ಬಟ್ ಅದಾದಮೇಲೆ ಹೋಗ್ತಾ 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 ಓಕೆ, ನಾನು ಆ ಒಂದು ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ನೋಡ್ಕೊಳ್ಬೇಕು, ನಾನು ಆ್ಯಕ್ಟ್ ಮಾಡಬೇಕು, ಕ್ಯಾಮ್ರಾ ಮುಂದೆ ಇರಬೇಕು ಅನ್ನೋ ಒಂದು ಆಸೆ ಸ್ಟಾರ್ಟ್ ಆಯಿತು.
ಓಕೆ, ಈಗ ಸಿನಿಮಾ ಅಂದರೆ ಖುಷಿನೂ ಇರುತ್ತೆ, ನೋವು ದುಃಖ ಎಲ್ಲದೂ ಇರುತ್ತೆ.
ಹ್ಞೂ ಹ್ಞೂ
ನೀವು ಒಂದು ಕಡೆ ಏನೋ ಶೇರ್ ಮಾಡ್ಕೊಂಡಿದ್ರಿ, ಒಂದು ಯಾವುದೋ ಇಂಟರ್ವ್ಯೂ ಪಾಡ್ಕಾಸ್ಟ್ ಥರದ್ರಲ್ಲೋ ಯಾವುದೋ ಆಡಿಷನ್ನು ಅಥವಾ ಸಿನಿಮಾ ಎಕ್ಸ್ಪೀರಿಯೆನ್ಸು ನಿಮ್ಗಾಗಿದ್ದಲ್ಲಿ ನೋವು, ಅದನ್ನು ಈ ಸಂದರ್ಭದಲ್ಲಿ ಏನಾದ್ರು ಹೇಳ್ಬೋದಾ ನಮಗೆ?
ಹ್ಞೂ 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 ಪಾಸಿಟಿವ್ ನೆಗೆಟಿವ್ ಎರಡು ಥರನೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಆಯಿತಾ. ವಿತ್ ಅಂದರೆ ಒಂದು ಸಿನಿಮಾ ಬ್ಯಾಕ್ಗ್ರೌಂಡಿಂದ ಬಂದರು ಅಂದರೆ ಎವ್ರಿಥಿಂಗ್ will be like ಸ್ವಲ್ಪ ಆದ್ರು ಈಸಿ ಇರುತ್ತೆ. ಬಟ್ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ದಲೇ ಅಂತ ಬಂದರೆ ಸ್ಟಾರ್ಟಿಂಗ್ ಸ್ಕ್ರ್ಯಾಚಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಅವಾಗ ಯಾರಿಗೂ ನಾವು ಯಾರು, ರಾಶಿಕಾ ಯಾರು ಅನ್ನೋದು ಗೊತ್ತೇ ಇರಲ್ಲ. ಆಡಿಷನ್ಸ್ಗೆ ಹೋದಾಗ ಆಡಿಷನ್ಸ್ ತಗೊಂಡಲೇ ಇರ್ತಾರೆ ಒಂದೊಂದು ಸಲ.
ಆಡಿಷನ್ಸ್ ಓಕೆ ಅಂತ ಸುಮ್ಮನೆ ಕೂರಿಸ್ತಾರೆ, ಇಲ್ಲ ಬೇರೆ ಸ್ವಲ್ಪ ನೋನ್ ಆರ್ಟಿಸ್ಟ್ ಬಂತು ಅಂದರೆ ನಮ್ಗೆ ಆಡಿಷನ್ಸೇ ಇರಲ್ಲ. ಸೊ ಈ ಥರ ಎಕ್ಸ್ಪೀರಿಯನ್ಸ್ಗಳು. ಅದಾದಮೇಲೆ ಮೈಸೂರಿಂದ ಹೋಗ್ತಿದ್ದೆ ನಾನು ಆಡಿಷನ್ಸ್ ಕೊಡೋಕ್ಕೆ, ಕಳಿಸ್ಬಿಡ್ತಿದ್ರು ನಾಳೆ ಬನ್ನಿ ಅಂದ್ಕೊಂಡು. ಸೊ ಬೆಳಿಗ್ಗೆ ಬರ್ತಿದ್ದೆ, ಸಂಜೆ ನೈಟ್ 11 o'clock ತನಕ ನಾನು ಆಡಿಷನ್ ಕೂತ್ತಾ ಇದ್ದೆ. ಒನ್ ಪಾಯಿಂಟ್ ಅನ್ನಿಸ್ತು ಸಾಕು ಇದೆಲ್ಲ, because it's too difficult, ಒಬ್ಬಳೇ ಬರೋದು, ಮ್ಯಾನೇಜ್ ಮಾಡೋದು, ಎಷ್ಟು ಸಲ ಅಂತ ಅಪ್ಪ ಅಮ್ಮನ ಕರ್ಕೊಂಡು ಬರಲಿ ನಾನು ಆಡಿಷನ್ಸ್ಗೆ. ಒಂದೇ ಸಲಿಲಂತೂ ಆಗಲ್ಲ. ಬೈ ಲಕ್ ನಿಂಗೆ ತುಂಬ ಲಕ್ಕಿತ್ತು ಅಂದರೆ ನೀನು ಕರೆಕ್ಟಾಗಿ ಸ್ಮೂತಾಗಿ ಎಲ್ಲ ನಡೆಯುತ್ತೆ. ಬಟ್ ಲಕ್ಕಿಲ್ಲ, ನೀನು ಕಷ್ಟಪಡಬೇಕು ಅಂತ ಇತ್ತು ಅಂದರೆ ಎವ್ರಿ ಡೇ ನೀನು ಆಡಿಷನ್ಸ್ ಅಟೆಂಡ್ ಮಾಡಬೇಕು, ಹೋಗಬೇಕು. ಅದ್ರಲ್ಲಿ ತುಂಬ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಒಂದೊಂದು ಎಕ್ಸ್ಪೀರಿಯನ್ಸ್ ಬೇಡ ಸಾಕು, ಇಂಡಸ್ಟ್ರಿ ಸಹವಾಸನೇ ಸಾಕು ಅನಿಸುತ್ತೆ. ಬಟ್ ಯಾ, ಇದೇ ಎಕ್ಸ್ಪೀರಿಯನ್ಸ್.
ಅದೇ ಫಸ್ಟು ಸಿನಿಮಾ ಸಿಕ್ಕಿದ್ದೆಲ್ಲ ಯಾವುದು, ಹೆಂಗಾಯ್ತು ಆ್ಯಕ್ಚುಲಿ? ಅಂದರೆ ನೀವು ಕಂಡಿದ್ದ ಕನಸು ಅದು ರಿಯಾಲಿಟಿಗೆ ಬಂದಿದ್ದು ಯಾವಾಗ?
ಮನದ ಕಡಲು. ನಾನು ಹೀಗೆ ಒಂದು ಆ್ಯಡ್ ಶೂಟ್ಗೆ ಹೋಗಿದ್ದೆ. ಅಲ್ಲಿ ಸಂತೋಷ್ ರೈ ಪತಾಜೆ ಸರ್ ನನ್ನ, ಅವರೇ ಅವತ್ತು DOP ಆಗಿ ಬಂದಿದ್ರು. ಅವ್ರು ನನ್ನ ನೋಡಿ ಈ ಕ್ಯಾರೆಕ್ಟರ್ಗೆ ಹುಡುಗಿ ಸೆಲೆಕ್ಟ್ ಆಗ್ತಾಳೆ, I mean set ಆಗ್ತಾಳೆ ಅಂದ್ಕೊಂಡು ಒಂದು ಕಾಲ್ ಮಾಡಿದ್ರು. ನಾನು ಹೋಗಿ ಯೋಗರಾಜ್ ಸರ್ನ ಮೀಟ್ ಮಾಡಿದೆ, ಆಡಿಷನ್ ಕೊಟ್ಟೆ, ಲುಕ್ ಟೆಸ್ಟ್ ಎಲ್ಲ ಆಯಿತು. Then I got a call, ಈ ಥರ ಸೆಲೆಕ್ಟ್ ಆಗಿದ್ದೀರಾ ನೀವು ಮನದ ಕಡಲು ಅಂತ. ನನಗೆ ನಿಜವಾಗ್ಲೂ ಆ ಮೂಮೆಂಟ್ ಹೇಗಿತ್ತು ಅಂದರೆ ನಾನು ನಂಬೋಕೆ ಆಗಿರಲಿಲ್ಲ. ಯಾರಿಗೂ ವಿಷಯ ಹೇಳಿರಲಿಲ್ಲ ನಮ್ಮ ಮನೇಲಿ. ನನಗೆ ಒಬ್ಬರಿಗೆ ಗೊತ್ತಾಗಿದ್ದಿದ್ದು ಅಮ್ಮ, because ಅಮ್ಮ ನನ್ನ ಜೊತೆ ಬಂದಿದ್ರು ಲುಕ್ ಟೆಸ್ಟ್ಗೆ ಮತ್ತು ಸ್ಟೋರಿ ರೀಡಿಂಗಿಗೆಲ್ಲ. ಯಾಕಂದರೆ ಆರ್ಟಿಸ್ಟ್ಗಿರತ್ತೆ, ಲಾಸ್ಟ್ ಮೂಮೆಂಟ್ ಸೆಲೆಕ್ಟ್ ಆಗಿ ಶೂಟಿಂಗ್ ಮಾಡಿದ್ರು ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಗಿಬಿಡುತ್ತೆ ಒಂದೊಂದ್ಸಲ. ಯಾಕೆ ಬೇಕು ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಶೂಟಿಂಗ್ ಹೋಗೋ ದಿನ ಹೇಳಿದೆ ನಮ್ಮ ಮನೇಲಿ ದಟ್ ನಾನು ಯೋಗರಾಜ್ ಸರ್ ಸಿನಿಮಾ ಮಾಡ್ತಿದ್ದೀನಿ ಅಂತ. ಎಷ್ಟೋ ವರ್ಷದ ಕನಸು ಆ ಟೈಮಲ್ಲಿ ನನ್ನ ನೆರವೇರ್ತು. ಆ ಒಂದು ಬಿಗ್ ಸ್ಕ್ರೀನಲ್ಲಿ ನಮ್ಮನ್ನ ನಾವು ನೋಡ್ಕೊಳ್ಳೋದಿದೆ ಗೊತ್ತಾ, it's like big experience ಅಂತ ಹೇಳ್ಬೋದು. ಆ ಕನಸು, ಅಷ್ಟು ವರ್ಷ ಸ್ಟ್ರಗಲ್ ಎಲ್ಲ ಒಂದೇ ಸಲ ನಮಗೆ ಪಾಸ್ ಆಗುತ್ತೆ. ಆಡಿಷನ್ಸಲ್ಲಿ ರಿಜೆಕ್ಟ್ ಆಗ್ತಿದ್ದೆ, ಈ ಹುಡುಗಿ ಕನ್ನಡ ಬರಲ್ಲ, ಮಾತಾಡೋಕ್ಕೆ ಬರಲ್ಲ, ತುಂಬ ಹೈಟ್ ಇದ್ದಾಳೆ. ಆಮೇಲೆ ಒಂದು ಆಡಿಷನ್ಸಲ್ಲಿ ಏನೋ ಗೋಲ್ಡ್ ಏನೋ ಹಾಕೊಂಡು ಹೋಗಿರ್ಲಿಲ್ಲ, ರಿಂಗ್ ಏನೋ ಇರಲಿಲ್ಲ ಅಂತ ತುಂಬ ಅವಮಾನ ಮಾಡಿ ಕಳಿಸ್ಬಿಟ್ಟಿದ್ರು ನನಗೆ. ಅದಾದಮೇಲೆ ಅನಿಸುತ್ತೆ ನಾನು ಆಡಿಷನ್ಸ್ ಕೊಡಬಾರ್ದು, ಇಂಡಸ್ಟ್ರಿ ಸಹವಾಸನೂ ಸಾಕು ಅಂದ್ಕೊಂಡು ನಾನು ಆಡಿಷನ್ಸ್ ಎಲ್ಲ ಕೊಡೋದೇ ಬಿಟ್ಬಿಟ್ಟಿದ್ದೆ. ಅದೊಂದೇ ಎಕ್ಸ್ಪೀರಿಯನ್ಸ್ ನನಗೆ ಒಂಥರ ಹರ್ಟ್ ಆಗಿದ್ದು. ತುಂಬ ಆಡಿಷನ್ಸೇ ಬೇಡ, ನಂಗೆ ಸಿನಿಮಾನೇ ಬೇಡ ಅಂತ ನಾನು ಸೈಲೆಂಟ್ ಆಗಿದ್ದು ಅವಾಗಲೇ. ಅಷ್ಟು ಬಿಟ್ಟರೆ ಬೇರೆ ಥರ ಎಲ್ಲ ಏನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಸಪೋರ್ಟ್ ಅಲ್ಲ ನಿಮಗೆ?
ಅದೇ ಅಂದರೆ ಮನೇಲಿ ಸಪೋರ್ಟ್ ಎಲ್ಲ ಆ್ಯಕ್ಚುಲಿ ಹೆಂಗಿತ್ತು?
ಆ್ಯಕ್ಚುಲಿ ಅಂದರೆ ಹುಡುಗರಾದರೆ ಒಂಥರ ಇಂಡಸ್ಟ್ರಿಗೆ ಹೋಗ್ತೀವಿ ಅಂದರೆ, ಹುಡುಗಿರಂದರೆ ಒಂದು ಸ್ವಲ್ಪ ಭಯ ಇರುತ್ತೆ.
ಹ್ಞೂ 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 ಹ್ಞೂ
ಇಂಡಸ್ಟ್ರಿ ಅಂದ್ರೇ ಒಂದು ಭಯ. ಫ್ಯಾಷನ್ ಇಂಡಸ್ಟ್ರಿಗೆ, ಮಾಡ್ಲಿಂಗಿಗೆ ಹೋಗ್ತೀವಿ ಅಂದರೆ, ಸಿನಿಮಾ ಇಂಡಸ್ಟ್ರಿಗೆ ಹೋಗ್ತೀವಿ ಅಂದರೆ ಒಂದು ಭಯ ಇದೆ ಎಲ್ಲರಿಗೂ.
ಹ್ಞೂ ಹ್ಞೂ
ಅದೆಲ್ಲ ಯಾವ ಥರ ನೀವು ಕನ್ವಿನ್ಸ್ ಮಾಡಿದ್ರಿ? ನಿಮ್ಮ ಮನೇಲಿ ಯಾವ ಥರ ಸಪೋರ್ಟ್ ಮಾಡಿದ್ರು?
ನಮ್ಮ ಮನೇಲಿ ಫಸ್ಟಿಂದ ಹೇಳ್ತಿರ್ಬೇಕಾದ್ರೆ ಇದ್ಯಾವುದೋ ಲೂಸ್ ಸುಮ್ಮನೆ ಮಾತಾಡ್ತಿದ್ದೆ ಅಂತ ಅನ್ಕೋತಾ ಇದ್ರು.
ನಾನು ಸುಮ್ಮನೆ ಕುತ್ಕೊಂಡು ಹೇಳ್ತಾ ಇದ್ದೆ, ನಾನು ಟಿವಿಲಿ ಬರ್ತೀನಿ, ನಾನು ಇವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತೆಲ್ಲ. ಅವರು ಸುಮ್ಮನೆ ಕಾಮಿಡಿಯಾಗಿ ತೊಗೊಂಡ್ರು. ಬಟ್ ಅದು ಹೋಗ್ತಾ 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 ಎಲ್ಲ ಅವ್ರಿಗೆ ಗೊತ್ತಾಯಿತು ಸೀರಿಯಸ್, ಇವಳು ಸೀರಿಯಸ್ ಆಗಿ ಹೇಳ್ತಾ ಇದ್ದಾಳೆ. ಎಜುಕೇಷನ್ ಬಿಟ್ಬಿಡ್ತೀನಿ ಅಂತ ಅಂದೆ ನಾನು. ಆಡಿಷನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ they were like, ನೀನು ಆಡಿಷನ್ಸ್ ಕೊಡಬೇಡ, ತುಂಬ ತುಂಬ ಪ್ರೆಷರೈಸ್ ಇತ್ತು, ಬೇಡವೇ ಬೇಡ. ನಮ್ಮಪ್ಪ ಅಂತೂ ಲೈಕ್ ನೋ, ಇಂಡಸ್ಟ್ರಿನೇ ಬೇಡ, ಎಜುಕೇಷನ್ ಮಾಡಿ ಇಲ್ಲ ಮದುವೆ ಮಾಡಿ ಕಳಿಸ್ತೀನಿ ಅನ್ನೋ ಥರ ಇತ್ತು ನಮ್ಮ ಮನೇಲಿ. ನಾನು ಆವಾಗ ಅನ್ಕೊತಾ ಇದ್ದೆ, ಏನಂತ ಹೇಳ್ತಾರೆ, ಅವಾರ್ಡೆಲ್ಲ ತಗೊಳ್ಳೋ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮನೆಲ್ಲ ಸರ್ಪ್ರೈಸಾಗಿ ಕರೆಸಿ ಹಿಂದೆ ಆ ಒಂದು ಅಳ ಮೂಮೆಂಟ್ ಎಲ್ಲ ನಡೆಯುತ್ತೆ ಅಂತೆಲ್ಲ ನಾನು ಆಲ್ರೆಡಿ ಇಮ್ಯಾಜಿನ್ ಮಾಡ್ಕೋತಿದ್ದೆ. ಅಂದರೆ ಒಪ್ಕೊಂಡಿಲ್ಲ ಅಂದರೆ ಮನೇಲಿ ಮನೆ ಬಿಟ್ಟು ಹೋಗಬೇಕು ಅಂತ. ಸೊ ಬಟ್ ಅದು ಯಾವುದೂ ಆಗಿಲ್ಲ. But they like so supportive. ನನ್ನ ಲೈಫಲ್ಲಿ ಇವತ್ತು ತನಕ ಏನೋ ಮಾಡ್ತಿದ್ದೀನಿ ಅಂತ ಅಂದರೆ ಅವರಷ್ಟು ಜನ ಸಪೋರ್ಟ್, ಆ ಒಂದು ಎಂಕರೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗಿದೆ ನನ್ನ ಜೀವನದಲ್ಲಿ. Because ಅದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ. ಏನೇ ಮಾಡಿದ್ರು ಏನೇ ಆದರೂ they are my best friends, my family. ಏನೇ ಇದ್ರೂ ಅವ್ರು ನನ್ನ ಜೊತೆ ಇರ್ತಾರೆ.
ಅದೇ ಈ ಜರ್ನಿಯಲ್ಲಿ ನೀವು ತುಂಬ ಜನ ದೊಡ್ಡ ದೊಡ್ಡವ್ರನ್ನ ಅಂದರೆ ಚಿಕ್ಕ ಜರ್ನಿನೇ ಸುದ್ದಿಕ್ಕಾಗಿರೋದು, ಆದ್ರೂ ದೊಡ್ಡ ದೊಡ್ಡ ಸ್ಟಾರ್ಗಳನ್ನೆಲ್ಲ ಮೀಟ್ ಆಗೋ ಒಂದು ಚಾನ್ಸ್ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮನದ ಕಡಲಲ್ಲಿ ಯಶ್ ಅವರು ಬಂದಿದ್ದರು, ಅದಾದಮೇಲೆ ಸುದೀಪ್
ಹ್ಞೂ ಹ್ಞೂ
ರಮ್ಯಾ.
ಸರ್, ರಮ್ಯಾ ಅವರು, ಈ ಥರ ದೊಡ್ಡ ದೊಡ್ಡವ್ರನ್ನ ಮೀಟ್ ಆದಾಗ ಒಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಸಿಕ್ಕಿರುತ್ತೆ ನಿಮಗೆ.
ಹ್ಞೂ ಹೌದು,
ಸೊ ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸಸ್ ಎಲ್ಲ?
ಅದೊಂಥರ ಕನ್ಸು ಕಾಣ್ತಾ ಇದ್ದೀವಿ ಅಂತ ಹೇಳ್ತೀವಿ ಗೊತ್ತಾ, ನಾನು ಕನ್ಸು ಕಾಣ್ತಿದ್ದೀನಿ, I feeling someone come and pinch me ಅನ್ನೋ ಥರ ಇತ್ತು ಮೂಮೆಂಟು. ನನ್ನ ಕನ್ಸನ್ನ ನನ್ನ ಫಸ್ಟ್ ಲೈಕ್ ಇನ್ಸ್ಪಿರೇಷನ್ ಅಂತ ತೊಗೊಂಡಿದ್ದೆ ರಮ್ಯಾ ಮ್ಯಾಮ್ನ. ಅವ್ರನ್ನ ನೋಡ್ತಾ ಇದ್ದೀನಿ, ನನಗೆ ಏನು ಮಾತಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು, ಸುಮ್ಮನೆ I'm just telling like ನಾನು ನಿಮ್ಮ ಬಿಗ್ ಫ್ಯಾನ್ ಬಿಗ್ ಫ್ಯಾನ್ ಅಂತ ಹೇಳ್ತಿದ್ದೀನಿ, ಬಿಟ್ಟರೆ ನನಗೆ ಇನ್ನೇನು ಏನು ಮಾತಾಡೋಕ್ಕಾಗ್ತಿಲ್ಲ, because I'm shivering. ಅವರೇ ಹೇಳ್ತಿದ್ದಾರೆ ಕಾಮ್ ಡೌನ್, ಆರಾಮಾಗಿರು ಅಂತ. ಆಸ್ ಎ ನನ್ನ ಲೈಫಲ್ಲೇ ಇನ್ಸ್ಪಿರೇಷನ್ನ ತೊಗೊಂಡಿರೋನ ಪಕ್ಕ ನೆತ್ತಿದ್ದೀನಿ ಅಂದಾಗ ನಾನು ಏನಂತ ಮಾತಾಡಲಿ, ನನಗೇನು ಮಾತಾಡೋಕ್ಕೆ ಇರಲಿಲ್ಲ, ಆ ಥರ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಸುದೀಪ್ ಸರ್ನ ಮೀಟ್ ಮಾಡಿದಾಗ ಅವ್ರ ಮುಂದೆ ಅಂತೂ I was like completely blank. ಎರಡು ಸಲ ಮೀಟ್ ಮಾಡಿದೆ ಸುದೀಪ್ ಸರ್ನ, ಎರಡು ಸಲಿನೂ ನಾನು ಏನೂ ಮಾತಾಡೋಕ್ಕೆ ಹೋಗಲಿಲ್ಲ. Because ಅವ್ರನ್ನ ನಾನು ಆ ಸ್ಕ್ರೀನಲ್ಲಿ ನೋಡ್ತಾ ಇದ್ದೆ ಗೊತ್ತಾ, his aura, his style, his attitude. Sudeep sir ಅಂತ ಬಂದ್ರೇ ಆ್ಯಟಿಟ್ಯೂಡ್ ಅವರೇ, ಅದಕ್ಕೇ ಎಲ್ಲರಿಗೂ ಇಷ್ಟ ಆಗ್ತಾರೆ ಅವರು. ಆ್ಯಂಡ್ ಡೈರೆಕ್ಟಾಗಿ ಅವ್ರನ್ನ ನೋಡೋದಿದೆ ಅಲ್ಲ, ಎಲ್ಲರೂ ಆ್ಯಕ್ಚುಲಿ ಅವ್ರ ಫ್ಯಾನ್ಸ್ ಎಲ್ಲ ಸೈಲೆಂಟಾಗಿ ಹೋಗ್ತಾರೆ ಅನ್ಸುತ್ತೆ, ಅವ್ರು ಏನೂ ಮಾತಾಡೋಕ್ಕಾಗಲ್ಲ, ಜಸ್ಟ್ ಅವ್ರನ್ನ ನೋಡ್ಕೊಂಡು ಅಡ್ಮೈರ್ ಮಾಡಬೇಕು ಅಂತ ಅನ್ಸುತ್ತೆ. ಅದು ಒಂಥರ like it's a different feeling. And Yash sir like ಯಾರಿಗೆ ಇನ್ಸ್ಪಿರೇಷನ್ ಇಲ್ಲ, ಅವರು ಎಲ್ಲರಿಗೂ ಇಷ್ಟ ಆಗ್ತಾರೆ. ಅವ್ರ ಆ ಸ್ಟೈಲ್, that innocence, ಎಲ್ಲ it's like amazing. ಅವ್ರ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವತ್ತು ನನ್ನ ಟ್ರೈಲರ್ ಲಾಂಚ್ ದಿನ.
ದೊಡ್ಡ ಫ್ಯಾನ್ ಆಗಿಬಿಟ್ಟೆ ಅವತ್ತಿನ ದಿನ ಅಂತ ಹೇಳ್ಬೋದು. ಮನದ ಕಡಲು ನಂಗೆ ತುಂಬ ಥರ ಆಪರ್ಚುನಿಟೀಸ್ ಕೊಡ್ತು. ತುಂಬ ಸ್ಟಾರ್ಸ್ನ ನಾನು ಮೀಟ್ ಮಾಡಿದೆ. ಇವಾಗ ನೆಕ್ಸ್ಟ್ ನಾನು ಪ್ಯಾರ್ ಸಿನಿಮಾ ಮಾಡ್ತಿದ್ದೀನಿ, ಅದರಲ್ಲಿ ರವಿ ಸರ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಅದು ಒಂದು like it's a different experience in my life. Ravi sir ಅಂದ್ರೇ ಲೈಕ್ ಅದೊಂದು ಫೀಲಿಂಗ್, ಆ ಎಮೋಷನ್. ಯಾರಿಗೂ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಇಷ್ಟ ಇರಲ್ಲ. ಅವ್ರ ಜೊತೆ ಒಂದು ಡಾಟರ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ ನಾನು. Yeah, this is my journey.
ಅದೇ ಇವಾಗ ಇಂಡಸ್ಟ್ರಿಯಲ್ಲಿ ಶೆಟ್ಟಿ ಗ್ಯಾಂಗ್ ಅಂದ್ರೇ ಒಂದು ಇದಿದೆ, ಚೆನ್ನಾಗಿ ಸಿನಿಮಾ ಮಾಡ್ತಾರೆ.
ಹ್ಞೂ ಹ್ಞೂ
ಅಥವಾ 3 R ಇತ್ತು, 4ನೇ ಆರು ಈಗ ಜಾಯಿನ್ ಆಗೋ ಥರ ಇದೆ.
ಹ್ಞೂ
ನೀವೇ ರಾಶಿಕಾ ಆರ್.
ಹೌದು, ನಾನೇ ರಾಶಿಕಾ.
ಆಮೇಲೆ ಆರಲ್ಲೂ ಅಷ್ಟೇನೆ, ಈಗ ರಮ್ಯಾ ರಕ್ಷಿತಾ ಆಯಿತು, ರಾಧಿಕಾ ಪಂಡಿತ್,
ಹ್ಞೂ, ರಾಗಿಣಿ, ಈ ಥರ
ಹಾಂ.
ರಾಗಿಣಿ, ಈ ಥರ ಆರಲ್ಲಿರೋರೆಲ್ಲ ಜಾಸ್ತಿ ಹಿಟ್ ರೇಟ್ ಜಾಸ್ತಿ ಇದೆ.
ಯಾರ್ಯಾರು ಹೀರೋಯಿನ್
ಆಮೇಲೆ ಬೇರೆಯವರು ಇದ್ದಾರೆ ಹಿಟ್ಟಲ್ಲಿ, ಆರಿರೋರು ತುಂಬ ಹಿಟ್ಟಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ರಿಯಾಕ್ಟ್ ಮಾಡ್ತೀರಾ?
ನೀವೆಲ್ಲ ಹೇಳ್ದಂಗೆ ಹಂಗೆ ನಾನು ಒಂದಿನ ಹೋಗಿ ದೊಡ್ಡ ಸ್ಟಾರಾಗಿ ನಿಂತ್ಕೋತೀನಿ. ನಾನು ಮೊನ್ನೆ ಯಾವುದೋ ಪಾಡ್ಕಾಸ್ಟಲ್ಲಿ ಹೇಳಿದೆ, "I'll be a star one day" ಅಂತ. I will prove that.
Manifest ಮಾಡ್ಕೊತ ಇದ್ದೀರಾ?
I manifesting, manifest ಮಾಡ್ತಾ ಇದ್ದೀನಿ ಅದನ್ನ ನಾನು ಪಕ್ಕ. I do that one day. I'll be a very big star. ಆ ಲಿಸ್ಟಿಗೆ ನಾನು ಜಾಯಿನ್ ಆಗ್ತೀನಿ ಫ್ಯೂಚರಲ್ಲಿ.
ಓಕೆನಾ?
ಹಾಂ ಮೇಡಮ್, ಇವಾಗ ಅಂದರೆ ಈ ಸತಿ ಹಿಟ್ಟಾದವರು, ಅಂದರೆ ಹೈಪ್ ಇರೋರು ಅಥವಾ ಫಿಲಮ್ ಮಾಡಿರೋರೆಲ್ಲ ಯೂಶಲಿ ಬಿಗ್ ಬಾಸಿಗೆಲ್ಲ ಕೂಗ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಇವಾಗ ಸೀಸನ್ 12 ಶುರು ಆಗ್ತಾ ಇದೆ ಇನ್ನೊಂದು ತಿಂಗಳಲ್ಲಿ, ತಿಂಗಳಲ್ಲ, ಇನ್ನೊಂದು 2-3 ಡೇಸಲ್ಲಿ.
ಹ್ಞೂ
ನೀವೇನಾದ್ರು ಸೆಲೆಕ್ಟ್ ಆಗಿದ್ದೀರಾ? ಹೆಂಗೆ ಹೋಗ್ತಿದ್ದೀರಾ ಇಲ್ವಾ?
ಇಲ್ಲ ಇಲ್ಲ, ನಾನು ಹೋಗ್ತಾ ಇಲ್ಲ.
ಅಕಸ್ಮಾತ್ ಹೋದ್ರಿ ಅಂತ ಅಂದ್ಕೊಳ್ಳಿ ಮೇಡಮ್, ಹೋದ್ರೆ ನೀವು ಏನೇನೆಲ್ಲ ಮಾಡ್ತೀರಾ?
ಹ್ಞೂ ಹ್ಞೂ
ಹೆಂಗಿರುತ್ತೆ ನಿಮ್ಮ ಜರ್ನಿ? ಹೆಂಗೆ ನೋಡ್ಬೋದು ಜನ ಅಕಸ್ಮಾತ್ ಹೋದ್ರೆ ನೆಕ್ಸ್ಟ್ ಇಯರ್ ಅಥವಾ ಅದ್ರ ನೆಕ್ಸ್ಟ್ ಇಯರ್?
ಅದಾದ್ಮೇಲೆ ಹೋದ್ರೆ ನನ್ನ ನೋಡೋದ ಒಂದು ಟಿಪಿಕಲ್ ಒಂದು ಮನೆ ಹುಡುಗಿ ಥರ ಇರ್ತಾಳೆ. ಕೋಪ ಬಂದಾಗ ಫುಲ್ ಎಕ್ಸ್ಟ್ರೀಮಾಗಿ ಕೋಪ ಮಾಡ್ಕೋತಾಳೆ, ಜಗಳ ಮಾಡ್ತಾಳೆ. But one thing I am sure, ಇಡೀ ಎಲ್ಲರಿಗೂ ನಾನು ಇಷ್ಟ ಆಗ್ತೀನಿ. ಎಲ್ಲರಿಗೂ ಓಕೆ, ಇದೊಂದು ಇವಳನ್ನ ನೋಡಿದ್ರೆ ಒಂದು ಮನೆ ಹುಡುಗಿ ನೋಡ್ದಂಗೆ ಅನ್ಸುತ್ತೆ ಅಂತ. ಅದಂತೂ ಫಸ್ಟ್ ಮಾತು ಅದೇ ಬರುತ್ತೆ. ಸ್ವಲ್ಪ ಕೋಪ, ಜಗಳ ಜಾಸ್ತಿ ಮಾಡ್ತೀನಿ. ಯಾ.
Okay ma'am, thank you ma'am.
Thank you.